ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವೀರಪ್ರಸಾದ್. ನೀವೇನಾದರೂ ಒಂದು ಒಳ್ಳೆ ಬಜೆಟ್ನಲ್ಲಿ ಒಂದು ಸಖತ್ತಾಗಿರೋದು, ಪರ್ಫಾರ್ಮೆನ್ಸ್ ಇರುವಂಥ ಲ್ಯಾಪ್ಟಾಪ್ ಏನಾದ್ರು ನೋಡ್ತಾ ಇದ್ರೆ ನೀವು, ಈ ಲ್ಯಾಪ್ಟಾಪ್ ಬಂದು ಹೇಳಿ ಮಾಡಿಸಿದ್ದು ಅಂತ ಅನ್ಬೋದು. Because ಇದು ನಾನು ಯೂಸ್ ಮಾಡ್ತೇನೆ ಪರ್ಸನಲ್ ಆಗಿ. ಆಲ್ಮೋಸ್ಟ್ ಒನ್ ಮಂತ್ ಆಗಿದೆ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ನಾನು ಗ್ರಾಫಿಕ್ ಡಿಸೈನಿಂಗ್ ಮತ್ತು ವೀಡಿಯೋ ಎಡಿಟಿಂಗ್ ಪರ್ಪಸ್ಗೆ ಯೂಸ್ ಮಾಡ್ತೀನಿ. ನೀವು ನೋಡ್ಬೋದು, ಇದು ಆಸಸ್ ಟಫ್ ಗೇಮಿಂಗ್ ಅಂತ. ಇದರಲ್ಲಿ ಕೊಡುವಂಥ ಫೀಚರ್ಸ್ ಬಂದು, ನಿಮ್ಗೇನಾದರೂ ನೀವು ಡೆಲ್ಲಲ್ಲಿ ಎಲ್ಲ ಬೇರೆ ಯಾವ್ದಾದ್ರು ಒಂದು ಲ್ಯಾಪ್ಟಾಪ್ ತೊಗೊಬೇಕಂದ್ರೆ ಆಲ್ಮೋಸ್ಟ್ 1.5 ಲಕ್ಷ ಆಗುತ್ತೆ. ಈ ಲ್ಯಾಪ್ಟಾಪ್ ಬಂದು ನನಗೆ 1,20,000ದ ಒಳಗಡೆನೆ ಬಂತು. ಸೊ ಇದರಲ್ಲಿ ಡೆಡಿಕೇಟೆಡ್ ಆಗಿ GPU ಇದೆ, graphic card RTX 4050, 6 GB graphic card ಇದೆ. ಸಖತ್ತಾಗಿದೆ, ಎಫಿಷಿಯೆಂಟ್ ಆಗಿದೆ. ಅದಾದಮೇಲೆ ಬಂದು ಇದರಲ್ಲಿ ನಿಮಗೆ ಕಂಪ್ಲೀಟ್ SSD ಬರುತ್ತೆ, 1 TB SSD ಬರುತ್ತೆ. ಜೊತೆನಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಪ್ರೊಸೆಸರ್ ಬಂದು AMD Ryzen 9, 16 GB RAM ಇದೆ ಆ್ಯಂಡ್ ಒರಿಜಿನಲ್ ವಿಂಡೋಸ್ ಇದೆ. ನೀವು ಟ್ರಸ್ಟ್ ಮಾಡಿ, ಸಖತ್ತಾಗಿದೆ ಲ್ಯಾಪ್ಟಾಪ್ ಅಂತಲೂ. ನೀವೇನಾದರೂ ಒಂದು ಈ ರೇಂಜಲ್ಲಿ ನೀವು ಲ್ಯಾಪ್ಟಾಪ್, ಪರ್ಫಾರ್ಮೆನ್ಸ್ ಲ್ಯಾಪ್ಟಾಪ್ ನೋಡ್ತಾ ಇದ್ದಾರೆ ಅಂತಂದ್ರೆ ಇದೊಂದು ಒಳ್ಳೆ ಆಯ್ಕೆ ಆಗ್ಬೋದು. Thank you.